ಹಾವೇರಿ ಜನನಾಯಕ ಅಂದ್ರೆ ಒಂದು ಹಾವೇರಿಯಲ್ಲಿ ಒಂದು ಲೆವೆಲ್ ಐತಣ್ಣ. ಆ ಲೆವೆಲ್ ನಾವು ಈಗ ನಾಲ್ಕು ಮಂದಿ ನಮ್ಮನ್ನು ಗೊತ್ತು ಹಿಡಿಬೇಕಂದ್ರೆ ಅದಕ್ಕೆ ಇದೇ ಹೋರಿನ ಕಾರಣ ಅಣ್ಣ.
ಇವಾಗ ಸದ್ಯಕ್ಕೆ ಇವಾಗ ಎಂಟು ಲಕ್ಷ ರೂಪಾಯಿ ಹೇಳ್ತೇವೆ ರೀ. ನಾವು ತರೋ ಟೈಮ್ದಾಗ ಸಣ್ಣ ಇದ್ದು ಕಡಿಮೆ ಆಗಿದ್ದು.
ಈಗ ಬಿಸಿ ಮಾಡಿ ಅದ್ರಾಗ ಸಾಲ್ಟ್ ಹಾಕಿ ಅದಕ್ಕೆಲ್ಲ ಮಾಲೀಸ್ ಮಾಡ್ತೇವೆ. ಮಾಲೀಸ್ ಮಾಡಿ ಮೂರು ತಿಂಗಳು ರೆಸ್ಟ್ ಹಾಕ್ತೇವೆ. ಒಂದು ಕಣ ಆಡುವಂತ ಮೂರು ತಿಂಗಳು ರೆಸ್ಟ್ ಅಣ್ಣ,
ಕಣ ಆಡಿದ್ರೆ ಮೂರು ತಿಂಗಳು ರೆಸ್ಟ್.
ರೆಸ್ಟ್ ಅಣ್ಣ.
ಅಣ್ಣ ಇದು ಕಿಲಾರಿ ತಳಿ ಹೋಳಿ, ಇದು ಹಾವೇರಿ ಇದಣ್ಣ. ಹಾವೇರಿ ಜನನಾಯಕ ಅಂತೇಳಿ ಹೋರಿ ಹಬ್ಬದ ಹೋರಿ ಅಣ್ಣ. ಇದು ಕೊಬ್ಬರಿ ಹೋರಿ ಅಂತೇಳಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಹಾವೇರಿಯಲ್ಲಿ ಕೊಬ್ಬರಿ ಹೋರಿ ಅಂತ ಮಾಡ್ತೀವಿ, ಅದ್ರ ಹೋರಿ ಇದು.
ಓಕೆ.
ಸುಮಾರು ಕಡೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಸುಮಾರು ಬಹುಮಾನ ಹೊಡ್ಕೊಂಡೈತಿ ಇದು. ಇವತ್ತು ಹೋರಿ ಹಬ್ಬದ ಬಗ್ಗೆ ಈ ಭಾಗಕ್ಕೂ ಗೊತ್ತಾಗಲಿ ಅಂತೇಳಿ ಧಾರವಾಡ ಕೃಷಿ ಪ್ರದರ್ಶನಕ್ಕೆ ಇದನ್ನ ತಗೊಂಬಂದಿದ್ದೇವೆ ಇಲ್ಲಿಂದ. ಹೋರಿ ಹಬ್ಬದಲ್ಲಿ ಅನೇಕ ಅಭಿಮಾನಿಗಳನ್ನು ಗಳಿಸೈತಣ್ಣ. ಈಗ ಇಲ್ಲಿ ಕೂಡ ಸಾಕಷ್ಟು ಅಭಿಮಾನಿಗಳು ಬಂದು ನೋಡಿ ಹೊಂಟಾರ. ಹೋರಿ ಹಬ್ಬ ಇನ್ನೂ ಬೆಳೀಲಿ ಅಂತೇಳಿ ನಾವು ಇಲ್ಲಿ ಮಠ ಎಲ್ಲ ಬಂದು ಒಂದು ಪ್ರದರ್ಶನ ಕೊಟ್ಟಿದ್ದೀವಿ. ಅದೇ ರೀತಿ ಧಾರವಾಡ ಕೃಷಿ ಮೇಳಕ್ಕೆ ಈ ವರ್ಷ ನಮಗೆ ಬಂದು ಅವರು ಹಿಂಗೆ ತರಬೇಕು ಅಂದರು. ಸರಿ ಅಣ್ಣ ಅಂತೇಳಿ ಅವ್ರ ಮಾತಿಗೆ ಒಪ್ಕೊಂಡು ಈ ವರ್ಷ ಇಲ್ಲಿ ಧಾರವಾಡ ಕೃಷಿ ಮೇಳಕ್ಕೂ ಆಗಮಿಸಿದ್ದೀವಿ. ಇದೇ ಥರ ನಾವು ಯಾವ ಕಾರ್ಯಕ್ರಮಕ್ಕೆ ಕರೆದ್ರು, ಒಂದು ಡಿ ಜೆ ಆಗಲಿ ಎಲ್ಲೇ ಆಗಲಿ ಎಲ್ಲಿ ಕರೆದ್ರು ಯಾರಿಗೆ ಬಿಟ್ಟಿಲ್ಲ, ಅಭಿಮಾನಿಗಳಿಗೆ ಎಲ್ಲ ಕಡೆನೂ ಹೋಗಿ ಸ್ಪರ್ಧೆ ಕೊಟ್ಟು ಬಂದಿದ್ದೇವೆ ಅಣ್ಣ. ಹಾವೇರಿ ಜನನಾಯಕ ಅಂದ್ರೆ ಒಂದು ಹಾವೇರಿಯಲ್ಲಿ ಒಂದು ಲೆವೆಲ್ ಐತಣ್ಣ. ಆ ಲೆವೆಲ್ ನಾವು ಈಗ ನಾಲ್ಕು ಮಂದಿ ನಮ್ಮನ್ನು ಗೊತ್ತು ಹಿಡಿಬೇಕಂದ್ರೆ ಅದಕ್ಕೆ ಇದೇ ಹೋರಿನ ಕಾರಣ ಅಣ್ಣ. ಹಾವೇರಿ ಜನನಾಯಕನಿಂದನ ನಾವು ಎಲ್ಲ ಇಷ್ಟು ಮಟ್ಟಿಗೆ ಬೆಳೆದಿದ್ದು
ಎಷ್ಟರಲ್ಲಿದೆ?
ಅಣ್ಣ. ಇದು ಬಾಯ್ಗುಡಿ ಆಗಲಿ ಹತ್ತು ವರ್ಷ ಆಯ್ತಣ್ಣ ಅವ್ರಿ ಹಲ್ ಸವಾ ಮಾಡಿ
ಹೌದಾ? ಸೊ ಯಾವ ರೀತಿ ನೋಡ್ಕೊಂತೀರಾ ಡೈಲಿ, ಏನು ಏನು ಮೇವು ಕೊಡ್ತೀರಾ?
ಅಣ್ಣ. ಇದನ್ನ ಮಗನ್ಕಿಂತ ಹೆಚ್ಚಾಗಿ ನೋಡ್ಕೊಂತೀವಿ ಮನೇಲಿ. ಬೆಳಿಗ್ಗೆ ಡೈಲಿ ಸ್ನಾನ, ಹೊಳ್ಳಿ ಅದಕ್ಕೆ ಬೆಳಿಗ್ಗೆ ಒಂದು ಹೊತ್ತು ಫುಡ್ ಕೊಡ್ತೀವಿ, ಸಾಯಂಕಾಲ ಫುಡ್ ಕೊಡ್ತೀವಿ. ಆಮೇಲೆ ಒಣ ಮೇವು, ಹಸಿರು ಮೇವು ಹೆಚ್ಚಿಗೆ ಹಾಕಲ್ಲ ಅಣ್ಣ ನಾವು. ಎಲ್ಲ ಒಣ ಮೇವೆ, ಶೇಂಗಾ ಹೊಟ್ಟು ಹಿಂಗೆ ಎಲ್ಲ ಒಣ ಮೇವು ಕೊಡೋದಣ್ಣ.
ಓಕೆ ಸರ್, ಓಕೆ, ಧನ್ಯವಾದ ಸರ್.
ಸರಿ ಅಣ್ಣ, ಧನ್ಯವಾದ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸೊ ಯಾವ ತಳಿ ಹೋರಿ ಸರ್ ಇದು? ಯಾವ ಊರು ನಿಮ್ಮದು?
ಇದು ಕಿಲಾರಿ ತಳಿ ಹೋರಿ ಎತ್ತುಗಳು.
ನಿಮ್ದು ಯಾವ ಊರು?
ಕಬ್ಬೂರು, ಚಿಕ್ಕೋಡಿ ತಾಲೂಕು ಕಬ್ಬೂರು, ಸಹದೇವ್ ಗುರಪ್ಪ ಚಿಮ್ಮಟ್, ಸಾಕಿನ್ ಕಬ್ಬೂರು, ತಾಲೂಕು ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ.
ಹಾಂ ಹಾಂ, ಕಿಲಾರಿ ತಳಿನಾ?
ಕಿಲಾರಿ ತಳಿ.
ಎಷ್ಟಾಗಿದೆ ಅಲ್ಲಿದು?
ಹೊಲ ಕಡೆಯಲ್ ಮೇಲೆ ಅವ್ರಿ. ಇವು ಪ್ರದರ್ಶನಕ್ಕೆ ಹೋಗ್ತಾವ್ರಿ. ಮತ್ತು ಹೊಲದಲ್ಲಿ ಎಲ್ಲ ಹೂಡ್ತೇವ್ರಿ, ಎರಡೂ ಆಗಲ್ ಹೂಡ್ತೇವು. ಎಲ್ಲ ಯಾವ್ದು ಎಂಟಿ ಕುಂಟಿ ಗಳೆ ಪಳೆ ಗಾಡಿ ಪಡಿ ಎಲ್ಲ ಹೂಡ್ತೇವು. ಅವಕ್ಕೆ ಆಹಾರ ಕಬ್ಬಿನ ಮೇವು, ಗೊಂಜಾಳ ಮೇವು, ಜೋಳದ ಮೇವು, ಮತ್ತು ಮುಸ್ರಿ ತಿಂಡಿ ಅಂದ್ರೆ ಗೊಂಜಾಳ ಗೊಂಜಾಳು ಸದಕು, ಗೋಧಿ, ಬೊಮ್ಮಕಾಳು ಹಿಂಡಿ, ಹಾಲು.
ಇದು ಸೊ ಇದು ಮನೆಯಲ್ಲೇ ಹುಟ್ಟಿದ್ದೆ ಹೊರಗಡೆ?
ಏ ಹೊರಗಡೆ ಅಂತಂದದ್ದು.
ಹೊರಗಡೆ. ಎಷ್ಟು ಏನು ರೇಟ್ ಇದೆ ಇವು?
ಇವಾಗ ಸದ್ಯಕ್ಕೆ ಇವಾಗ ಎಂಟು ಲಕ್ಷ ರೂಪಾಯಿ ಹೇಳ್ತೇವೆ ರೀ. ನಾವು ತರೋ ಟೈಮ್ದಾಗ ಸಣ್ಣ ಇದ್ದು ಕಡಿಮೆ ಆಗಿದ್ದು, ಈಗ ದೊಡ್ಡದಾಗಿ ಸಟ್ ತ ರೆಡಿ ಅದಾವನ ಎಂಟು ಲಕ್ಷ ರೂಪಾಯಿ ದಾರನೇ ಹೇಳ್ತೇವೆ.
ಹಾಂ, ಎಂಟು ಲಕ್ಷ ಕೇಳ್ತಾರೆ.
ಹ್ಞೂ
ಬೆಳಿಗ್ಗೆ ಎದ್ದ ತಕ್ಷಣ ಮೇವು ಏನು ಕೊಡ್ತೀರಾ ಮತ್ತೆ ಕೆಲಸ?
ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಒಂದು ಸ್ವಲ್ಪ ಮೊಸರು ಕೊಡ್ತೇವೆ ರೀ. ಅದ್ರ ಮೇಲತ್ತ ಜೋಳದ ಮೇವು, ಗೊಂಜಾಳ ಮೇವು, ಕಬ್ಬಿನ ಮೇವು ಎಲ್ಲ ಕೊಡ್ತೇವೆ ರೀ. ಸಾಯಂಕಾಲ ಒಂದು ಸ್ವಲ್ಪ ಮೊಸರು ಕೊಡ್ತೇವೆ ರೀ. ಸದಕ ಗೊಂಜಾಳ ಮಿಕ್ಸ್ ಮಾಡಿದ್ದು, ಬೊಮ್ಮಕಾಳು ಹಿಂಡಿ ಎಲ್ಲನೂ ಕೊಡ್ತೇವೆ. ಎತ್ತುಗಳ ಪ್ರದರ್ಶನದಲ್ಲಿ ಪ್ರದರ್ಶನದಾಗ ಆಯ್ಕೆ ಆಗಿದೆ ಅವ್ರು. ಗ ಮೊನ್ನೆ ಘಟಪ್ರಭಾ ಅಲ್ಲಿ ನಂಬರ್ ಮಾಡಿದ್ದು, ಮತ್ತು ಇದಕ್ಕೆ ಗಾರ್ಡಿಂಗ್ಲಸ್ ಇದಕ್ಕೆ ಹೋಗಿದ್ದು, ಅಲ್ಲಿಯೂ ಪ್ರದರ್ಶನದ ನಂಬರ್ ಅದು. ಮೊನ್ನೆ ಕಂಕನವಾಡಿಯಲ್ಲಿ ನಂಬರ್ ಅದು. ಚಿಕ್ಕೋಡಿ ತಾಲೂಕು ಕಬ್ಬೂರ್.
ಹೋರಿಗಳ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಊರುಗಳು ಸಮಾಧಾನ ಅದಾವ್ರಿ. ಯಾರು ಬೇಕಾದ್ರೂ ಹಿಡಿಬೋದು, ಎಲ್ಲರೂ ಹೆಣ್ಮಕ್ಳು ಹಿಡಿತಾರೋ, ಎಲ್ಲ ಏನು ಮಾಡಲ್ಲ, ಎಲ್ಲರೂ ನೀರು ಕುಡಿಸ್ತಾರೋ, ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ಏನು ಮಾಡೋದಿಲ್ಲ.
ಹೆಣ್ಮಕ್ಳು ಮೇ ಮೇಲೆ ಕೈ ಆಡಿಸಿದ್ರು ಏನು ಮಾಡಂಗಿಲ್ಲ, ಅದು ಸಮಾಧಾನ ಅದಾವು, ಅಗದಿ ಅನುಕೂಲ ಆಗಿದೆ ಅದರಿಂದ ನಮ್ಗೆ.
ಓಕೆ ಸರ್, ಆಯ್ತು.
Thank you sir, thank you sir, thank you.
Sir, ನನ್ನ ಹೆಸರು ವಿಜಯ್ ಅಂತ ಹೇಳ್ರಿ. ನಾವು ಟಗರಿನ ಹುಡಿ ಆಡಿಸ್ತೇವೆ ರೀ, ಭಾಳ ಅದು. ಇವೆರಡು ನಮ್ಮ ಟಗರ ಈ ಹೆಸರಲ್ಲಿ ಆಡ್ತಾವೆ ನಾವು, ವಿಜಯಣ್ಣ ಗ್ರೂಪ್ ಎತ್ತಿನಗುಡ್ ಅಂತೇಳಿ.
ಆಟ ಸ್ಟಾರ್ಟ್ ಮಾಡಿದ್ದೀರಾ?
ಸರ್, ನಾವು ಎರಡು ಸಾವಿರದ ಒಂಬತ್ತರಿಂದ ರೀ.
ಎರಡ್ ಸಾವಿರದ ಒಂಬತ್ತರಿಂದ ಸ್ಟಾರ್ಟ್ ಆಗಿರೋದು ಈ ಎರಡರಲ್ಲಿ ಯಾವುದು?
ಇವು ಎಲ್ಲ ಹೊಸವ್ರಿ. ಇವ ಎರಡು ಸಾವಿರದ ಒಂಬತ್ತರ ಚಾಲು ಆಗಿದ್ದು ಅಲ್ಲಿದಾರ ನೋಡೋಣ.
ಅವ
ಹಾಂ ಅಣ್ಣ,
ಸರ್, ಇದರಲ್ಲಿ ಇವೆರಡರಲ್ಲಿ ಕಣ ಯಾವ್ದಾಗಿದೆ?
ಅದು ನಾಲ್ಕು ಕಣ ಆಗೈತೆ ರೀ ಎಂಟಲ್ಲ ಒಳಗೆ.
ನಾಲ್ಕು ಕಣ ಆಗಿದೆ,
ಹಾಂ ಅಣ್ಣ, ಇದು ಆರಲ್ಲಿ ಮಟ ಕಣ ಆಗೈತಣ್ಣ, ಎಂಟಲ್ಲಿ ಇನ್ನೂ ಹಾಕಿಲ್ಲ.
ಇನ್ನೂ ಹಾಕಿಲ್ಲ, ಮೂರ್ ತಿಂಗಳಾಯ್ತು ಸರ್.
ಈಗ ಒಂದು ಮೂರು ತಿಂಗಳು ಆತನ.
ಕಣ ಅದು ಎಲ್ಲೆಲ್ಲಿ ಆಗಿದೆ?
ಇಲ್ಲೇ ಧಾರವಾಡ ಲೋಕಲ್ ಆಗೈತಣ್ಣ, ಲೋಕಲ್.
ಧಾರವಾಡ ಲೋಕಲ್ ಆಗಿದೆ. ಹೇಗಿದ್ದಾರೆ ಅದ್ರ ಸಬ್ಸ್ಕ್ರೈಬರ್ ಎಲ್ಲ?
ಏ ಭಾಳ ಚೆನ್ನಾಗದಾರಣ್ಣ, ಚೆನ್ನಾಗಿ ಅದ್ರದ್ದು ಫ್ಯಾನ್ಸ್ ಭಾಳ ಐತಣ್ಣ ಅದು.
ಚೆನ್ನಾಗಿದ್ದಾರೆ ಸರ್. ಪ್ರತಿದಿನ ಇದ್ರ ಪೋಷಣೆ ಹೇಗಿರುತ್ತೆ?
ಡೈಲಿ ಹುಳ್ಳಿ ಹಾಲು ತತ್ತಿ ಮೇವು ಅದು ಹಾಕ್ತೇವಣ್ಣ.
ಆಮೇಲೆ ವಾಕಿಂಗ್ ಇರುತ್ತಾ?
ವಾಕಿಂಗ್ ಡೈಲಿ ಇರ್ತೈತಣ್ಣ.
ಸ್ವಿಮ್ಮಿಂಗು ವಾರಕ್ಕೊಂದು ಟೈಮ್ ಇರುತ್ತೆ.
ಸ್ವಿಮ್ಮಿಂಗ್ ವಾರಕ್ಕೊಮ್ಮೆ ಅಣ್ಣ, ವಾರಕ್ಕೊಂದು ಟೈಮ್.
ಎಲ್ಲಿ ಮಾಡಿಸ್ತೀರಾ? ಬಾವಿಯಲ್ಲ, ಕೆರೆಯಲ್ಲಿ ಮಾಡಿಸ್ತೀರಾ?
ಇಲ್ಲ ಅಣ್ಣ, ಕೆರೆಯಲ್ಲಿ ಇರ್ಬೇಕು. ಹಾಂ ಅಣ್ಣ,
ಆಮೇಲೆ ಯಾರಿಗಾನ ನಮ್ಮ ಸಬ್ಸ್ಕ್ರೈಬರಿಗೆ ಫೈಟರ್ ಕುರಿ ಬೇಕಂದ್ರೆ ಕೊಡ್ತೀರಾ?
ಹಾಂ ಅಣ್ಣ, ಅದು ಕಾಂಟ್ಯಾಕ್ಟ್ ನಂಬರ್ ಅದಾವಣ್ಣ.
ಹಾ,
ಅವ್ರು ಫೋನ್ ಮಾಡಿದ್ರೆ ಅವ್ರು ಅದಾವಣ್ಣ. ಮತ್ತೆ ನಮ್ಮ ಶೆಡ್ ಒಳಗೆ ಇನ್ನೂ ಅದಾವಣ್ಣ ಟಗರುಗಳು ಅದಾವಣ್ಣ.
ಶೆಡ್ಡೆಲ್ಲ ಇದಾವೆ,
ಹಾಲಲ್ಲಿ ಇಂತ ಹಿಡಿದು ಎಂಟಲ್ಲಿ ಮಟ್ಟ ಸಿಗ್ತಾವಣ್ಣ ನಮ್ಮ ಹತ್ರ ಸಿಗ್ತಾವಣ್ಣ.
ಸಿಗ್ತಾವ ನಿಮ್ಮ ಹತ್ರ
ಯಾವ ಜಾತಿ
ಇದು ಜವಾರಿ ಅಂತಾರಣ್ಣ ಇದಕ್ಕೆ. ಇದು ಇವ್ರ ಲೆಕ್ಕ ಬರೋ ಡಕ್ಕನಿ ಒಳಗೆ ಬರ್ತೈತಣ್ಣ ಇದು. ಇದು ನಮಗೆಲ್ಲ ಜವಾರಿನೂ
ಅಂದ್ರೆ ಫೈಟಿಂಗ್ ಆಡ್ಸಕ್ಕಂದ್ರೆ
ಇದಣ್ಣ, ಈ ಜಾತಿ ಒಳಗೆ ಜವಾರಿಣ್ಣ ಇದು.
ಸೊ ಎಷ್ಟು ತೂಕ ಬರ್ತವೆ ಇವೆಲ್ಲ
ಇದು ಒಂದು ಕ್ವಿಂಟಲ್ ಐತಣ್ಣ, ಕ್ವಿಂಟಲ್.
ಕ್ವಿಂಟಲ್?
ಸರ್?
ಫಸ್ಟಿಗೆ ಮರಿ ಎಲ್ಲಿಂದ ಆಯ್ಕೆ ಮಾಡ್ಕೊಂಬಂದ್ರಿ ಇವನ್ನ?
ಇದು ರಾಮಾಪುರದಣ ಅದು.
ರಾಮಾಪುರದ
ಹಾಂ, ರಾಮಾಪುರದಣ. ಇದು ಮಂಡ್ಯಾಳದನ. ಇದು ಎರಡ ಲಾಕ್ ಎರಡು ಲಾಕ್ ತಂದಿವಣ್ಣ ಇದನ್ನ.
ಮಂಡ್ಯಾಳ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೊಟ್ಟು ತಂದಿವಣ್ಣ ಇದು.
ಒಂದ್ ಲಕ್ಷ ಅದು
ಹಾಂ ಅಣ್ಣ, ಇದು ಒಂದು ಲಕ್ಷ ಅದ ಎಂಬತ್ತು ಸಾವಿರ ಕೊಟ್ಟಿದ್ವಿ ಅಣ್ಣ. ಎಂಟ ಲಾಕ್ ತಂದಿದ್ವಿ ಅಣ್ಣ, ಎಂಟ ಲಾಕ್.
ಎಂಟಲ್ಲಾಗೆ. ಸ್ಟಾರ್ಟಿಂಗ್ ನಿಮ್ಮ ಹತ್ರನೇ ಕಣ ಆಡಿದ್ದ?
ಹಾಂ ಅಣ್ಣ, ನಮ್ಮ ಕಡೆ ನಮ್ಮ ಕಡೆ ತೊಗೊಂಬಂದ್ಮೇಲೆ ಎಂಟು ಲಾಕ್ ನಂಬರ್ ಆಗೈತಣ್ಣ.
ಬೇರೆ
ಎಲ್ಲೆಲ್ಲಿ ನೀವು ಕಣ ಆಡ್ಸಿದ್ರಿ?
ನಾ ಬಾಗಲಕೋಟೆ ಕಡೆನೇ ಹೋಗೇನಣ್ಣ, ಮತ್ತು ಜಮಖಂಡಿಗೆ ಹೋಗೇನಿ, ಆಮ್ಯಾಗ ಚಿಕ್ಕೂರು ಕಣನೂ ಮಾಡೀನಣ್ಣ. ಆಮ್ಯಾಗ ಇತ್ತ ಲೋಕಲ್ ಇಲ್ಲಿ ಧಾರವಾಡ ಸುತ್ತಮುತ್ತಲು ಹುಬ್ಳಿ ಹಾವೇರಿ ಮಠನೂ ಹೋಗಿ ಬಂದಣ್ಣ.
ಸೊ ಎಲ್ಲ ಟೆಂಪೋದಲ್ಲಿ ಕರ್ಕೊಂಡು ಹೋಗ್ತೀರಾ ನೀವು?
ಇಲ್ಲಣ್ಣ, ವಿಕೋ ಕಾರ್ ಗಾಡಿ ಐತಣ್ಣ ನಮ್ದು, ಅದ್ರಾಗ ತೊಗೊಂಡೋಗ್ತೀವಿ.
ಎಷ್ಟು ಜನ ಹೋಗ್ತೀರಾ ಬ್ಯಾಚ್ ತಗೊಂಡೋದ್ಮೇಲೆ?
ಒಂದು ಇಪ್ಪತ್ತು ಜನ ಹೋಗ್ಕಣ. ಅದಕ್ಕಂತ ಹುಡುಗರು ಬರ್ತಾವಣ್ಣ. ಅವ್ರೊಂದು ಅಶೋಕ್ ಲೇಲ್ಯಾಂಡ್ ಒಳಗೆ ಒಂದು ಹುಡುಗರು ಒಂದು ಇಪ್ಪತ್ತು ಜನ ಬರ್ತಾರೆ. ಮರಿ ಎರಡು ಮರಿ ಹಾಕೊಂಡು ನಾಲ್ಕು ಮಂದಿ ಆ ಗಾಡಿ ಹೋಗ್ತಾರೆ.
ಕೊಂಬು ಕೀಳ್ಸಿದ್ರಾ?
ಇಲ್ರಿ, ನಾವು ಕೇಳಿಸಿ ನಾವು ತಂದಿದ್ದ ಎಲ್ಲ ಬಲ್ತ್ ಮ್ಯಾಗ ಅಲ್ರಿ, ಎಲ್ಲ ಅವರ ಮಾಡಿ ಸಣ್ಣ ತೀರ್ಥ ಮಾಡಿದ್ದು ರೀ ಅವೆಲ್ಲ.
ಕೊಂಬು ನೀವೇನ ತಿರ್ಗ್ಸಿರೋದ ತಾನೇ ತಾನೇ
ಇಲ್ಲ ಇಲ್ಲ, ತಾನಾಗೆ ತಾನಾಗೆ ಆಗಿದ್ರು.
ಏನಾನ ಹೆಸರಿಟ್ಟಿರ ಇದಕ್ಕೆ?
ಇದು ಮಚ್ಚ ಅಂತ ಇರ್ತೇವ್ರಿ ಎಲ್ಲ, ಅಂದ್ರೆ ಆ ಹೆಸ್ರ ಮ್ಯಾಗ ಆಡ್ತಾವಲ್ರಿ, ಹಿಂಗಾಗಿ ಏನು ಹೆಸರು ಇಲ್ರಿ ಬೇರೆ ಯಾವ.
ಹಾ ಹಾ
ಅದ ಬೆಳಕಾಲ ಜಾತಿ ಒಳಗೆ ಬಂದು ಬೆಳಕಾಲ ಐತ್ರಿ, ಇದು ಮಚ್ಚ ರೀ.
ಹಾ ಹಾ ಮಾಡಿ ಬಂತು ಅಂದ್ರೆ ಅದನ್ನ ರೆಸ್ಟ್ ಯಾವ ರೀತಿ ಮಾಡಿಸ್ತೀರಾ?
ಹಾಂ ಅಣ್ಣ, ಬಂದ ಮೇಲೆ ಒಂದು ಸ್ವಲ್ಪ ಎಳ್ನೀರು ಹಾಕ್ತೇವಣ್ಣ.
ಹಾ,
ಎಳ್ನೀರು ಹಾಕಿ ಉಸ್ಕಿನ ಕಾವು ಮತ್ತು ಬಿಸಿನೀರು ಹಾಕಿ ಎಲ್ಲ ಇದು ಮಾಡ್ತೀವಿ.
ಉಸ್ಕಿನ್ ಕಾವು ಅಂದ್ರೆ ಮಳ್ಳಿಂದ?
ಹಾಂ, ಮರಳಣ್ಣ, ಮರಳು ಬಿಸಿ ಮಾಡಿ ಅದ್ರಾಗ ಸಾಲ್ಟ್ ಹಾಕಿ ಅದಕ್ಕೆಲ್ಲ ಮಾಲೀಸ್ ಮಾಡ್ತೇವೆ.
ಹಾ,
ಮಾಲೀಸ್ ಮಾಡಿ ಮೂರು ತಿಂಗಳು ರೆಸ್ಟ್ ಹಾಕ್ತೇವೆ. ಒಂದು ಕಣ ಆಡುವಂತ ಮೂರು ತಿಂಗಳು ರೆಸ್ಟ್ ಅಣ್ಣ,
ಒಂದ್ ಕಣ ಆಡಿದ್ರೆ ಮೂರ್ ತಿಂಗಳು ರೆಸ್ಟ್.
ರೆಸ್ಟ್ ಅಣ್ಣ. ಅದಾದ್ಮೇಲೆ ತೆಗೆಯೋದು
ಒಳ್ಳೆ ಮಾತು ಹೇಳೋದಾದ್ರೆ ಫೈಟಿಂಗ್ ಕುರಿ ಒಳಗೆ ಏನ್ ಹೇಳ್ತೀರಾ ಸರ್?
ಸರ್. ಇದ್ರಾಗ ದುಶ್ಮನ್ಗಳು ಆಕಾರಣ, ದೋಸ್ತರು ಭಾಳ ಆಕಾರ, ಎಲ್ಲಾರು ಪ್ರೀತಿ ವಿಶ್ವಾಸದಿಂದ ಇದ್ರದ್ದು ಟಗರು ಸಾಕ್ಕೊಂತ ಹೋಗ್ಬೇಕು ಅಷ್ಟಣ್ಣ. ದ್ವೇಷ ಮಾಡೋದ್ರಾಗ ಅರ್ಥ ಇಲ್ಲ.
ಫಾರಮ್ನಾಗ ಎಷ್ಟಿದಾವ ಕುರಿ?
ಇವು ಒಂಬತ್ತು ಅದಾವಣ್ಣ.
ಒಂಬತ್ತು ಇದಾವೆ.
ಹಾಂ ಹಾಂ, ಟಗರ
ಒಂಬತ್ತು ಟಗರೇನಾ?
ಎಲ್ಲಿರೋ ಫಾರಮ್?
ಇಲ್ಲೇ ಎತ್ತಿನ ಕೊಡ್ದ.
ಸರಿ, thanks sir.
Thank you sir.